Cabinet reshuffle.
ರೀಶಫಲ್ದು ಈಗ ರಾಹುಲ್ ಗಾಂಧಿ ಅವರನ್ನ ಯಾವಾಗ Siddaramaiah ನವರು ದೆಹಲಿಗೆ ಹೋಗಿ ಭೇಟಿ ಮಾಡಿ ಬರ್ತಾರೆ, ಆ ನಂತರ ಅದಕ್ಕೆ ಚಾಲನೆ ಸಿಗುತ್ತೆ.
ಈಗ ನೀವು
Sir Satishjarkiholi
ಜಾರಕಿಹೊಳಿ ಅವರು ಇವತ್ತು ದೆಹಲಿಗೆ
ದ್ವೇಷ ಆಗೋದು ಇದೆಯಾ ಸರ್?
sir sir
ಹೋಗ್ತಾ ಇದ್ದಾರೆ ಸರ್, ನೀವು ಹೋಗ್ತೀರಾ ಸರ್?
ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀರಿ ನಮ್ಗೆ ಇಷ್ಟ ಇಲ್ಲ ಅಂತ.
ಸರ್ ಸರ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗ್ತಾ ಇದಾರಂತೆ, ಅವ್ರ ಜೊತೆಗೆ ನೀವು ಏನಾರು ಹೋಗೋ ಪ್ಲಾನ್ ಇದೆಯಾ?
ಅವರು ಹೋಗ್ತಾರೆ, ನಾವು ಕೂಡ ಅಗತ್ಯ ಬಿದ್ರೆ ಹೋಗ್ತೀವಿ.
sir Jarkiholi ಅವರು ಈ
ಉಸ್ತುವಾರಿ ಕಾಣಿಸ್ತಾ ಇದಾರಂತೆ,
ನಾವೇನು ನಾವೇನು ಟೀಮ್ ಮಾಡ್ಕೊಂಡು ಜೊತೆನಲ್ಲಿ ಎಲ್ರನ್ನು ಕರ್ಕೊಂಡು ಹೋಗಿ ಒತ್ತಾಯ ಮಾಡುವಂತ ಅಗತ್ಯತೆ ಏನಿಲ್ಲ.
ಸರ್ ಸರ್ ಜಾರಕಿಹೊಳಿ ಅವರು ಈ ವರ್ಷ ರಾಜಕೀಯವಾಗಿ ಮುಂಬಡ್ತಿ ಹೊಂದ್ತಾರೆ ಅಂತ ಚರ್ಚೆ ಸರ್.
ಅದೇ ನಾನ್ ಸಂತೋಷ ಪಡೋನು ಅವ್ರು ಮುಂಬಡ್ತೀವಿ ಅಂತಂದ್ರೆ.
ಹಾ ಸರ್.
ಸರ್, ನಿಮ್ಮ ಉಸ್ತುವಾರಿನ ಕಾಣಿಸ್ತಾ ಇಲ್ವಲ್ಲ ಸರ್?
ಯಾರ್ರೀ ಅವರು ಬಹಳ ಬ್ಯುಸಿ ಇದ್ದಾರೆ ಹರಿಯಾಣದಲ್ಲಿ, ಬಹಳ ಮಹತ್ವವಾದಂತಹ ಅಲ್ಲಿ ಕಾರ್ಯಭಾರ ಇರೋದ್ರಿಂದ ಅವರು ಬರ್ಲಿಕ್ಕಾಗಿಲ್ಲ.
ಸುರ್ಜೇವಾಲ ಅವರು ಸರ್.
ರಾಜ್ಯದಿಂದ
ಅಲ್ಲ ಸರ್,
ಇಷ್ಟೆಲ್ಲ ಗೊಂದಲ ಆಗ್ತಾ ಇದ್ರು ಕರ್ನಾಟಕಕ್ಕೆ ತಲೆ ಆಗ್ತಾ ಇಲ್ವಲ್ಲ ಸರ್ ಅವರು?
ದೂರ ಇಟ್ಟಿದ್ದಾರೆ ಅಂತ ಸುದ್ದಿ ಸರ್, ರಾಜ್ಯದಿಂದ ದೂರ ಇಟ್ಟಿದ್ದಾರೆ ಅಂತ.
ರೇ, ಅಲ್ಲಿ ಕಾರ್ಯಭಾರ ಜಾಸ್ತಿ ಇದೆ ಅಂತ ಹೇಳಿಲ್ವೇನ್ರಿ?
ಅಲ್ಲ, ಅದು ಬಿಡುಗಡೆ ಯಾರು ಹೋಗ್ಬೇಕಲ್ಲ ಸರ್, ಇಲ್ಲಿಂದ ಇಲ್ಲಿಂದ ಬಿಡುಗಡೆ ಯಾರು
ಆ
ಅಲ್ಲ, ಈಗ ಎಲೆಕ್ಷನ್
ಹೊಂದ್ಕೋಬೇಕಲ್ಲ.
ನಾನು ಈಗ ಕೇಳಿ, ಇದು ಕಾಂಗ್ರೆಸ್ ಪಕ್ಷ, ಇದು ನ್ಯಾಷನಲ್ ಪಾರ್ಟಿ, ನೂರ ನಲ್ವತ್ತು ವರ್ಷದ ಇತಿಹಾಸ ಇರುವಂತದ್ದು.
ಇಲ್ಲ ಏನಿಲ್ಲ ಹರಿಯಾಣಕ್ಕೆ ಸರ್.
ಎಲ್ಲೆಲ್ಲಿ ಪಕ್ಷದ ಹಿತದೃಷ್ಟಿಯಿಂದ ಹೆಚ್ಚು ಕಾರ್ಯ ಇರುತ್ತೆ ಅಂತ ಕಡೆ ಗಮನ ಹರಿಸ್ತಕ್ಕಂಥದ್ದು
ಅಪೆಕ್ಸ್ ಅಪೆಕ್ಸ್ ಬ್ಯಾಂಕ್ ಚುನಾವಣೆ ಘೋಷಣೆ ಆಗಿದೆ ಸರ್, ಅದೇ ಈಗ ಅಧ್ಯಕ್ಷರು
ನಡೀತಾ ಇದೆಯಲ್ಲ.
ತಾವೇ ಅದ
ನೀವೇ
ನಾನು ಡೈರೆಕ್ಟರ್ಗೆ ಎಲೆಕ್ಷನ್ ಸೋಮವಾರ ಅರ್ಜಿ ಹಾಕ್ತೀನಿ, ಸೋಮವಾರ ದಿವಸ ನಾಮಿನೇಷನ್ ಫೈಲ್ ಮಾಡ್ತೀನಿ ಡೈರೆಕ್ಟರ್ಗೆ.
ಹಾ ಸರ್.
ಅದು ಡೈರೆಕ್ಟರ್ ಆದ್ಮೇಲೆ ತಾನೇ ಮುಂದಿಂದು ಅಧ್ಯಕ್ಷ, ಉಪಾಧ್ಯಕ್ಷ, ಇನ್ನೊಬ್ಬ ಅದೆಲ್ಲ ಬರೋದು. ಅಲ್ಲಿನವರೆಗೂ ಎಲ್ಲ ಆಗ್ತದೆ.
ಅಲ್ಲ, ಇಪ್ಪತ್ತೊಂದು ಜನ ನಿಮ್ ಕಡೆನೇ ಇದಾರೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿದ್ದಾರೆ ಇಪ್ಪತ್ತೊಂದು ಹತ್ತೊಂಬತ್ತೈದು ಜನ ಇರೋದು. ಇನ್ನು ಎರಡು ಬ್ಯಾಂಕಲ್ಲಿ ರೆಪ್ರೆಸೆಂಟೇಟಿವ್ಸ್ ಇಲ್ಲ, ಕೋಲಾರ ಅಂಡ್ ಬಾಗಲಕೋಟೆ.
ಸರ್ ಸೀನಿಯರ್ಗಳಲ್ಲಿ ನೀವೇ ಸರ್ ಇರೋದು, ಏನಾದ್ರು ಅಧ್ಯಕ್ಷ ಸ್ಥಾನಕ್ಕೆ ನಿಮ್ಮ ಹೆಸರು ಓಡ್ತಾ ಇದೆ.
ನೋಡೋಣ, ಅಂತಿಮವಾಗಿ ಪಕ್ಷ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ನೋಡೋಣ.
ಸರ್, ಕೆಪಿಸಿಸಿ ಹುದ್ದೆ ವಿಚಾರ ಎಲ್ಲಿಗೆ ಬಂತು ಸರ್ ಚರ್ಚೆ?
ಸರ್ ಈಗ ಸರ್
ಆ
ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರ.
ನೀವು ಬಹಳ ಆಕಾಂಕ್ಷಿ ಆಗಿದ್ರಿ ಸರ್ ಸಾಕಷ್ಟು.
ಈ ಹೌದು, ಇವತ್ತು ಆಕಾಂಕ್ಷೆನೆ, ಅದಕ್ಕೋಸ್ಕರ ನೋಡೋಣ. ಅದು ನಾನು ಹೇಳುತ್ತಲ್ಲಪ್ಪ, ಯಾವುದೇ ಪಕ್ಷದಲ್ಲಾಗ್ಲಿ ಸರ್ಕಾರದಲ್ಲೇ ಆಗ್ಲಿ ಬದಲಾವಣೆಗಳು ಅಂತಂದ್ರೆ ಅಂತಿಮವಾಗಿ ಹೈಕಮಾಂಡ್ನವರು ತೀರ್ಮಾನ ಮಾಡ್ತಕ್ಕಂಥದ್ದು. ಅದು ಅವ್ರ ಥಿಂಕಿಂಗ್ ಏನಿದೆ ನೋಡೋಣ.
ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಆತ್ಮೀಯವಾಗಿ ಮಾತನಾಡ್ಸಿದ್ರಂತೆ ಸರ್.
ಕ್ಯಾಬಿನೆಟ್ ಅಲ್ಲಿ
ಹೌದು, ನಾನು ಹೇಳುತ್ತಲ್ಲ, ಎಲ್ಲರಿಗಿನ್ನ ಮುಂಚೆಯಿಂದ ಡಿ ಕೆ ಶಿವಕುಮಾರ್ ಅವರು ನನಗೆ ಆತ್ಮೀಯ ಸ್ನೇಹಿತನೇ, ಸ್ನೇಹಿತ ಅಲ್ಲ ಅಂತ ನಾನು ಯಾವತ್ತೂ ಹೇಳಿ
ಸಾಫ್ಟ್ ಆಗ್ಬಿಟ್ರ ಅಂತ
ಫಾರಿನ್ಗೆ ಹೋಗಿದ್ದಾರೆ.
ಅಲ್ಲೆಲ್ಲ ನಾವ್ ಎಲ್ಲೆಲ್ಲೋ ಹೋಗಿದ್ವಿ, ಅವೆಲ್ಲ ನಿಮ್ಗೆ ಹೇಳಕ್ಕಾಗ್ತದ? ನಡೀರಿ.
Politics sir.
ಹಾ
ಸರ್, ಜಾರಕಿಹೊಳಿ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ, ನಿಮ್ಮ ವಾಲ್ಮೀಕಿ ಸಮುದಾಯದ ಸ್ಥಾನಗಳು ಸಹ ಖಾಲಿ ಇರುವಂತದ್ದು.
ನೋಡಿ, ಸತೀಶ್ ಅವರು ಹಿರಿಯ ಸಚಿವರು ಇದ್ದಾರೆ, ನಮ್ಮ ಸಮಾಜದ ಮುಖಂಡರು, ಪ್ರಶ್ನಾತೀತವಾದಂತಹ ಮುಖಂಡರು ನಮ್ಮ ಸಮಾಜಕ್ಕೆ. ಸೊ ಹೀಗಾಗಿ ಅವರು ಬೇರೆ ಬೇರೆ ಎಲ್ಲ ಇರ್ತವೆ. ಅವರು ಕಾರ್ಯಚಟುವಟಿಕೆ, ಅವರು ಈಗ ನಮ್ಗೆ ಹೇಳ್ತಾ ಇದ್ರು, ಸೌತ್ ಆಫ್ರಿಕಾದಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮಾಡ್ತೀನಿ, ಒಂದು ಸ್ಪೋರ್ಟ್ಸ್ ಸ್ಕೂಲ್ ಮಾಡ್ತೀನಿ ಅಲ್ಲಿ ಅಂತ ಹೇಳ್ತಾ ಇದ್ರು. ಹಂಗೆ ಅವ್ರಿಗೆ ಬೇರೆ ಬೇರೆ ಇರ್ತವೆ. ನಾನು ಒಂದ್ಸರಿ ದುಬೈಯಿಂದ ಬರ್ತಾ, ದುಬೈಯಿಂದ ಯಾವುದೋ ಬೇರೆ ದೇಶಕ್ಕೆ ಹೋಗಿ ಸುಬ ಅಲ್ಲಿ ದುಬೈಯಿಂದ ಫ್ಲೈಟ್ ಚೇಂಜ್ಗೆ ಇದ್ದೆ.
ದೆಹಲಿಲಿ ದೆಹಲಿಲಿ ಬೇರೆ ಬೇರೆ ಅನ್ನೋದು
ಅಲ್ಲಿಗೆ ಇವರು ಇವರ ಡಾಟರು ಇವ್ರ ಮಗ ಅಲ್ಲಿ ಸಿಕ್ಕರು ನನಗೆ. ನಾವು ಅಲ್ಲಿಂದ ದುಬೈಯಿಂದ ಒಂದೇ ಫ್ಲೈಟಲ್ಲಿ ಬಂದು, ನಾನು ಏನಕ್ಕೆ ಎಲ್ಲೋಗಿದ್ವಿ ಅಂತ ಕೇಳಿದೆ ಅವ್ರನ್ನೆಲ್ಲ. ಎಲ್ಲ ಚೈನಾಕ್ಕೆ ಹೋಗಿದ್ರು ಮೂರು ಜನನು. ಅವ್ರದ್ದು ಯಾರಿಗೂ ವ್ಯವಹಾರ ಗುಟ್ಟು ಯಾರಿಗೂ ಹೇಳಲ್ಲ ಅವರು. ನೀವು ಸುಮ್ಮನೆ ಯಾಕೆ ಕೇಳಕ್ ಹೋಗ್ತೀರಿ?
ಅಲ್ಲ, ರಾಜಕೀಯ ಗುಟ್ಟು ಸರ್ ಅಂತ.
ರಾಜಕೀಯ ಗುಟ್ಟನ್ನು ಎಷ್ಟು ಬೇಕೋ ಅಷ್ಟೇ ಹೇಳ್ತಾರೆ, ಎಲ್ಲ ಹೇಳಲ್ಲ.
ನೀವು ಆತ್ಮೀಯರಲ್ಲ ಸರ್,
ಈ ದೆಹಲಿಯಲ್ಲಿ ಬೇರೆ ಬೇರೆ
ಆ
ನೀವು ಆತ್ಮೀಯರಲ್ಲ.
ವಿಚಾರ ಅಂದ್ರಿ ಸರ್, ದೆಹಲಿ ಬೇರೆ ಬೇರೆ ವಿಚಾರ ಅಂದ್ರಿ, ಏನ್ ಸರ್?
ದೆಹಲಿ ಬೇರೆ ಬೇರೆ ವಿಚಾರ, ರಾಜಕಾರಣನೂ ಇರುತ್ತೆ, ಸ್ವಂತ ವ್ಯವಹಾರನೂ ಇರ್ತದೆ. ಅದಕ್ಕೆಲ್ಲ ಏನು ಆ, ಇದು ವ್ಯತ್ಯಾಸ ಏನಿರೋದಿಲ್ಲ.